Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಏನು ರೆಸಿಪಿ ಮಾಡ್ತಾಯಿದ್ದೀನಿ ಅಂದರೆ, ಬೆಂಡೆಕಾಯಲ್ಲಿ ನೋಡಿ ಈ ಥರ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ. ಬೆಂಡೆಕಾಯಲ್ಲಿ ಒಂದು ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ಗೆ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲರಿಗೂ. ನಾವು ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಹಾಗೆ ಹೆಲ್ತು ಕೂಡ ತುಂಬ ಒಳ್ಳೆಯದು. ಬೆಂಡೆಕಾಯಲ್ಲಿ ತುಂಬಾ ಒಳ್ಳೆ ಬೆನಿಫಿಟ್ಸ್ ಇರುತ್ತೆ, ಮಕ್ಕಳಿಗೆ ಆಗಲಿ ದೊಡ್ಡವ್ರಿಗೆ ಆಗಲಿ. ಹಾಗೆ ಹೇರೆಲ್ಲ ಗ್ರೋತ್ ಆಗೋದಕ್ಕೆ ಆಗಲಿ, ಫ್ಲೇ ಫೇಸಲ್ಲಿ ಗ್ರೋತ್ ಬರೋದು, ಹಾಗೆ ಫೇಸಲ್ಲೂ ನಮಗೆ ಗ್ಲೋನೆಸ್ಸು ಅದೆಲ್ಲ ಬರುತ್ತೆ. ಬೆಂಡೆಕಾಯಿಯಿಂದ ತುಂಬಾ ಉಪಯೋಗಗಳಿದ್ದಾವೆ. ಸೊ ಇದರಲ್ಲಿ ಇವಾಗ ನಾವು ಹೇಗೆ ಮಾಡೋದು ಅಂತ ನೋಡೋಣ ಫ್ರೆಂಡ್ಸ್. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ನೋಡೋಣ ಹೇಗೆ ಮಾಡೋದು ಅಂತ. ಹಾಗೆ ಇಲ್ಲಿ ರೆಡ್ ಚಿಲ್ಲಿ ಪೌಡರ್ನ ಸೇರಿಸ್ತಾ ಇದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸೇರಿಸ್ಕೊಳ್ಳಿ. ನಾನು ಇಲ್ಲೊಂದು ಒನ್ ಟೇಬಲ್ ಸ್ಪೂನಷ್ಟು ಸೇರಿಸಿದ್ದೀನಿ. ಹಾಗೆ ಸ್ವಲ್ಪ ಅಜ್ವಾನ ಸ್ವಲ್ಪ ಕೈಯಲ್ಲಿ ಮ್ಯಾಶ್ ಮಾಡಿಬಿಟ್ಟು ಇದನ್ನು ಕೂಡ ಸೇರಿಸ್ಕೊಳ್ಳೋಣ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದನ್ನು ಡ್ರೈ ಮಸಾಲೆನೇ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಆಗಬೇಕು. ಫಸ್ಟೇ ನೀರನ್ನು ಆ್ಯಡ್ ಮಾಡ್ಕೋಬೇಡಿ, ಅದು ಫುಲ್ಲು ಬೆಂಡೆಕಾಯಿ ಆಗಿರೋದ್ರಿಂದ ಅದೊಂಥರ ರೋಳೆ ಥರ ಬಂದ್ಬಿಡುತ್ತೆ. ಸೊ ಹಾಗಾಗಿ ನಾವು ಫಸ್ಟ್ ನೀರನ್ನು ಸೇರಿಸ್ಕೋಬೇಡಿ. ಫಸ್ಟ್ ಈ ಮಸಾಲೆ ಡ್ರೈ ಮಸಾಲೆ ಎಲ್ಲ ನೀಟಾಗಿ ಮಿಕ್ಸ್ ಆದರೆ ನಾವು ಹಾಕೋ ನೀರನ್ನು ಆಮೇಲೆ ಮೇಲೆ ಮಾತ್ರ ಇರುತ್ತೆ. ಇಲ್ಲ ಅಂದರೆ ಅದೇನಾಗ್ಬಿಡುತ್ತೆ ಅಂದರೆ ಮಸಾಲೆ ಎಲ್ಲ ಉಂಡೆ ಉಂಡೆ ಆಗಿಬಿಡುತ್ತೆ. ಸೊ ಈ ರೀತಿ ನೀಟಾಗಿ ಮಿಕ್ಸ್ ಆಗಬೇಕು. ಚೆನ್ನಾಗಿ ಎಲ್ಲದಕ್ಕೂ ಅಪ್ಲೈ ಮಾಡ್ಕೊಳ್ಳಿ ಈ ಥರ. ಈಗ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು, ಜಾಸ್ತಿ ಬೇಡ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಲೈಟಾಗಿ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಎಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ತುಂಬ ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ, ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಆಗಬೇಕು. ನೋಡಿ, ಈ ರೀತಿ ಆದರೆ ಸಾಕು. ಈಗ ಇದಕ್ಕೆ ಇದಕ್ಕೆ ಹಾಗೆ ಸ್ವಲ್ಪ ನಾವು ಕರಿಬೇವಿನ ಸೊಪ್ಪು ಪೀಸ್ ಪೀಸ್ ಮಾಡಿ ಸ್ವಲ್ಪ ಹಾಗೆ ಹಾಕ್ಕೊಳ್ಳಿ. ಸ್ವಲ್ಪ ಅದರಲ್ಲೂ ಚೆನ್ನಾಗಿರುತ್ತೆ ಫ್ಲೇವರು. ಈ ರೀತಿ ಹಾಕ್ಕೊಳ್ಳೋದ್ರಿಂದ ಒಳ್ಳೆ ಘಮ ಬರುತ್ತೆ ನಮಗೆ ಪಕೋಡ. ಈಗ ನಾನು ಆಯಿಲ್ನ ಬಿಸಿಗೆ ಇಟ್ಕೊಂಡಿದ್ದೀನಿ, ಸ್ವಲ್ಪ ಬಿಸಿ ಆಗಲಿ. ಈಗ ಆಯಿಲ್ ಬಿಸಿಯಾಗಿದೆಯಾ ನೋಡ್ಕೊಳ್ಳೋಣ.
ಆಗಿದೆ. ಇವಾಗ ನಾವು ಎಲ್ಲದನ್ನು ಹೀಗೆ ಸೇರಿಸ್ಕೊಳ್ಳೋಣ. ಸ್ವಲ್ಪ ಈ ಥರ ಬಿಡಿ ಬಿಡಿಯಾಗಿ ಹಾಕಿ, ಎಷ್ಟು ಮಸಾಲೆ ಅಂಟ್ಕೊಂಡಿರುತ್ತೋ ಅಷ್ಟೇ ಸಾಕು, ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಕರಿಬೇವಿನ ಸೊಪ್ಪು ಮಿಕ್ಸ್ ಮಾಡಿ ಈ ಥರ ಹಾಕ್ಕೊಳ್ಳಿ. ನೀವು ಬೇಕಾದರೆ ನೀವು ಕೊತ್ತಂಬರಿ ಸೊಪ್ಪು ಈ ಥರ ಏನಾದ್ರು ಬೇಕಾಗಿದ್ದರೆ ಸಬ್ಬಸಿಗೆ ಸೊಪ್ಪು ಆ ಥರ ಎಲ್ಲ ಮಿಕ್ಸ್ ಮಾಡಿ ಹಾಕ್ಕೊಳ್ಳೋದ್ರಿಂದನೂ ತುಂಬ ಚೆನ್ನಾಗಿರುತ್ತೆ. ಫ್ಲೇವರು ಆಗಲಿ, ನಮ್ಗೆ ಅದು ಸ್ಮೆಲ್ಲು ಎಲ್ಲ ಮಿಕ್ಸಲ್ಲಿ ಚೆನ್ನಾಗಿ ಸಿಗುತ್ತೆ. ಅದು ತಿನ್ನುವಾಗೆಲ್ಲ ಅದು ಕೂಡ ಹಾಗೆ ಸಿಗುತ್ತೆ, ಚೆನ್ನಾಗಿರುತ್ತೆ ಟೇಸ್ಟು. ನೀವು ಆ ಥರ ಬೇಕಾದ್ರೂ ಮಾಡ್ಕೋಬೋದು. ನಾನು ಇಲ್ಲಿ ಸ್ವಲ್ಪ ಕರಿಬೇವಿನ ಸೊಪ್ಪು ಮಾತ್ರನೇ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅದು ಟೇಸ್ಟು. ಕರಿಬೇವಿನ ಸೊಪ್ಪು ಅದ್ರ ಜೊತೆಯಲ್ಲಿ ಅದು ಸಪ್ರೇಟಾಗಿರಲ್ಲ, ಅದ್ರ ಜೊತೆಲೇ ಇರುತ್ತೆ. ಸೊ ಹಾಗಾಗಿ ಅದು ಟೇಸ್ಟ್ ಬೇರೆ ಥರನೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಇದಕ್ಕೆ ನಾವು ಸೋಡಾ ಪುಡಿ ಏನೂ ಹಾಕಿಲ್ಲ, ಯಾಕೆಂದರೆ ಸೋಡಾ ಪುಡಿ ಹಾಕೋದ್ರಿಂದ ನಾವು ಸ್ವಲ್ಪ ಅದು ಸಾಫ್ಟ್ನೆಸ್ ಬರುತ್ತೆ. ಈ ರವೆ ಅಕ್ಕಿ ಹಿಟ್ಟು ಹಾಕಿರೋದು ಸ್ವಲ್ಪ ಗರಿ ಗರಿ ಆಗಿರುತ್ತೆ. ಸೊ ನಂಗೆ ಗರಿ ಗರಿ ಬೇಕು, ಹಾಗಾಗಿ ನಾನು ಸೋಡಾ ಪುಡಿನ ಸೇರಿಸಿಲ್ಲ, ಹಾಗೇನೆ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ನಿಧಾನಕ್ಕಾಗೆ ಒಂದೊಂದ್ಸರಿ ತಿರುಗಿಸಿ, ಒಂದೇ ಸೈಡ್ ಬಿಡಬೇಡಿ. ಎರಡು ಸೈಡ್ ಕೂಡ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಒಂದು ಮುಕ್ಕಾಲು ಪರ್ಸೆಂಟ್ ಆಗಿದೆ. ಇನ್ನೊಂದು ಐದು ನಿಮಿಷ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಗರಿ ಗರಿ ಥರ ಬೇಕು ಅಂದರೆ ಸ್ವಲ್ಪ ಜಾಸ್ತಿನೇ ರೋಸ್ಟ್ ಮಾಡ್ಕೋಬೇಕು. ನಮಗೆ ಇಲ್ಲ ಸ್ವಲ್ಪ ಸಾಫ್ಟಾಗಿರಬೇಕು ಅನ್ನೋ ಹಾಗಿದ್ರೆ ನೋಡಿ ಈ ಟೈಮಲ್ಲಿ ನಾವು ಇದನ್ನು ತೆಕ್ಕೊಂಡ್ಬಿಡ್ಬೇಕು. ಈ ರವೆ ಇದೆಲ್ಲ ಹಾಕಿರ್ತೀವಲ್ಲ, ಸ್ವಲ್ಪ ಗರಿ ಗರಿ ಇರುತ್ತೆ ಈ ಟೈಮಲ್ಲಿ ಕೂಡ. ಸೊ ನಮ್ಗೆ ಇನ್ನೂ ರೋಸ್ಟ್ ಆಗಬೇಕು ಅಂದರೆ ನಾವು ಇನ್ನೊಂದು ಸ್ವಲ್ಪ ಹೊತ್ತು ಬಿಡಬೇಕು. ಇದು ಆಗಿರುತ್ತೆ ಆಲ್ಮೋಸ್ಟ್, ಇವಾಗ ನೈಂಟಿ ಪರ್ಸೆಂಟ್ ಆಗೋಗಿರುತ್ತೆ. ಕೆಲವೊಬ್ರಿಗೆ ತುಂಬ ಗರಿ ಗರಿ ಇಷ್ಟ ಇರಲ್ಲ, ಕೆಲವೊಬ್ರಿಗೆ ಸಾಫ್ಟ್ ಇಷ್ಟ ಇರುತ್ತೆ, ಇನ್ನು ಕೆಲವ್ರಿಗೆ ತುಂಬ ಗರಿ ಗರಿ ಬೇಕು ಅಂತ ಅನ್ಕೋತಾರೆ. ಸೊ ಹಾಗಾಗಿ ಸ್ವಲ್ಪ ನಮಗೆಲ್ಲ ಸ್ವಲ್ಪ ಗರಿ ಗರಿನೇ ಬೇಕು. ಇದು ಕಾಫಿ ಟೈಮ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಒಂಥರ ಸ್ನ್ಯಾಕ್ಸ್ ಆಗಿ. ಸೊ ನಾವು ಇನ್ನೊಂದು ಸ್ವಲ್ಪ ಹೊತ್ತು ರೋಸ್ಟ್ ಮಾಡ್ಕೊಳ್ಳೋಣ. ನೋಡಿ ಈ ಟೈಮಲ್ಲಿ ನಾವು ಎತ್ಕೊಂಡ್ಬಿಡೋಣ. ನೋಡಿ ಯಾವ ಥರ ಇದೆ ಅಂತ. ಈ ರೀತಿ ನೀಟಾಗಿ ರೋಸ್ಟ್ ಆಗಬೇಕು, ತುಂಬ ಚೆನ್ನಾಗಿರುತ್ತೆ. ಈಗ ಎಲ್ಲ ತೆಕ್ಕೊಂಡಿದ್ದೀನಿ. ನೋಡಿ ಆಯಿಲ್ ಕೂಡ ಎಷ್ಟು ನೀಟಾಗಿದೆ ಅಂತ. ಅದು ನಾವು ಹಾಕಿರೋ ಮಸಾಲೆಗಳು ಯಾವುದನ್ನು ಬಿಟ್ಕೊಳ್ಳಲ್ಲ. ಅದು ನಾವು ಈ ಕಾರ್ನ್ಫ್ಲವರು, ಈ ಅಕ್ಕಿ ಹಿಟ್ಟು ಇದನ್ನು ಎಲ್ಲ ಎಲ್ಲ ಹಾಕೋದ್ರಿಂದ ರವೆ ಇದೆಲ್ಲ ನೀಟಾಗಿ ಅದು ನಾವೇನು ಐಟಮ್ ಹಾಕಿರ್ತೀವೋ ಅದಕ್ಕೆ ನೀಟಾಗಿ ಇಟ್ಕೊಳ್ಳುತ್ತೆ. ಸೊ ಮಸಾಲೆ ಎಲ್ಲ ಸಪ್ರೇಟ್ ಆಗಲ್ಲ. ಇನ್ನೊಂದು ಟ್ರಿಪ್ ಹಾಕ್ಕೊಂಬಿಡೋಣ ಎಲ್ಲದನ್ನು ಹೀಗೆ.
ನೀವು ಇದು ಡಬ್ಬದೆಲ್ಲ ಹಾಕಿ ಕೂಡ ನಾವು ಯಾವ್ದಾದ್ರು ಬಾಟಲಲ್ಲಿ ಡಬ್ಬದಲ್ಲಿ ಹಾಕಿ ನಾವು ಯೂಸ್ ಮಾಡ್ಕೋಬೋದು. ಸುಮಾರು ನಿಮಗೆ ಇದನ್ನು ಹೀಗೆ ಮಾಡಿಟ್ಕೊಂಡ್ರು ನೀವು ಫುಲ್ಲು ರೋಸ್ಟ್ ಮಾಡ್ಕೋಬೇಕು. ಗರಿ ಗರಿಯಾಗಿ ಮಾಡಿಕೊಂಡ್ರೆ ತುಂಬ ಗರಿ ಗರಿಯಾಗಿ ಮಾಡ್ಕೋಬೇಕು, ಸಾಫ್ಟಾಗಿ ಇರೋ ಥರ ಅಲ್ಲ. ತುಂಬ ರೋಸ್ಟ್ ಮಾಡಿ ಇಟ್ಕೊಂಡ್ರೆ ನೀವು ಹಿಂಗಿಲ್ಲ ಅಂದರೂ ಒಂದು ತ್ರೀ ಮಂತ್ಸ್ ಆದರೂ ನೀವು ಸ್ಟಾಕ್ ಮಾಡ್ಬೋದು, ಏನೂ ಆಗೋದಿಲ್ಲ, ಏನೂ ಕೂಡ ಕೆಟ್ಟೋಗೋದಿಲ್ಲ, ಬೂಜು ಬರೋದಿಲ್ಲ, ಯಾವ ಥರನೂ ಏನೂ ಆಗೋಲ್ಲ. ಸೊ ನೀವು ಚೆನ್ನಾಗಿ ರೋಸ್ಟ್ ಮಾಡಬೇಕು, ಫುಲ್ ಗರಿ ಗರಿಯಾಗಿರಬೇಕು. ನಾವು ಈ ಅಂಗಡಿಗಳಲ್ಲೆಲ್ಲ ತಗೊತೀವಲ್ಲ ಪಕೋಡ, ಆ ಥರ ಫುಲ್ ರೋಸ್ಟ್ ಆಗಿದ್ದರೆ ನಾವು ಅದನ್ನು ಒಂದು ಡಬ್ಬದಲ್ಲಿ ಬಾಕ್ಸಲ್ಲಿ ಯಾವುದ್ರಲ್ಲಾದರೂ ನಾವು ಸ್ಟೋರ್ ಮಾಡಿದ್ರು ಕೂಡ ನಮಗದು ಒಂದು ತ್ರೀ ಮಂತ್ಸ್ ಆದರೂ ಯೂಸ್ ಮಾಡ್ಬೋದು. ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಬೇಕಾದರೆ ಒಂದೇ ಟೈಮಲ್ಲಿ ಮಾಡಿಟ್ಕೋಬೋದು. ಏನಾದ್ರು ಜಾಸ್ತಿ ಈ ಥರ ಲೇಡೀಸ್ ಫಿಂಗರ್ಸ್ ತೊಗೊಂಬಂದು ಬೆಂಡೆಕಾಯಿನ ನೀಟಾಗಿ ಈ ಥರ ಮಾಡ್ಕೊಂಡು ಇಟ್ಕೊಂಡ್ರೆ ತುಂಬ ದಿನನೇ ಸ್ಟಾಕ್ ಮಾಡ್ಕೋಬೋದು. ಬೇಕಾದವರು ಆ ರೀತಿ ಮಾಡಿಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಯಾವಾಗಲಾದ್ರೂ ಬೇಕು ಅಂದಾಗ, ಚಳಿ ಅಂದಾಗ, ಇವಾಗೆಲ್ಲ ಸ್ವಲ್ಪ ಚಳಿಗಾಲ ಸ್ಟಾರ್ಟ್ ಆಗಿದೆಯಲ್ಲ, ಸೊ ಇನ್ನೊಂದು ಎರಡು ತಿಂಗಳು ಇದೇ ಥರ ಚಳಿ ಇರುತ್ತೆ. ಸೊ ನಮ್ಗೆ ಆ ಟೈಮ್ಗಳಲ್ಲೇ ಬೆಳಗ್ಗೆ ಎದ್ದಾಗ ಆಗಲಿ, ಬೆಳಗ್ಗೆ ಅಂತೂ ಏನೂ ತಿನ್ನೋದಿಲ್ಲ, ಸ ಈವ್ನಿಂಗ್ ಟೈಮ್ ಆದರೂ ನಮಗೆ ಒಂದು ಸ್ವಲ್ಪ ಕಾಫಿ ಟೈಮ್ಗೆ ಒಂದು ಎರಡು ಪೀಸ್ ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ಖುಷಿ ಆಗುತ್ತೆ, ಆಗ ನಮ್ ನಮಗೂ ಕೂಡ ದೊಡ್ಡವ್ರಿಗೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಈವನ್ ಸಾಂಬಾರುಗಳಲ್ಲೆಲ್ಲ ನಾವು ಬೆಂಡೆಕಾಯಿ ಗ್ರೇವಿಯಲ್ಲಿ ಅಲ್ಲೆಲ್ಲ ಹಾಕಿ ಮಾಡಿರ್ತೀವಿ. ಸೊ ಮಕ್ಕಳಂತೂ ತಿನ್ನೋದೇ ಇಲ್ಲ, ಅದನ್ನು ಹಾಗೆ ಸೈಡಿಗೆ ಇಟ್ಬಿಡ್ತಾರೆ. ಸೊ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಪಕೋಡ ರೀತಿಯಲ್ಲಿದ್ದರೆ ಅವ್ರಿಗೂ ಏನೋ ಚೇಂಜಸ್ ಇರುತ್ತೆ, ಹಾಗೆ ಟೇಸ್ಟ್ ಕೂಡ ಇರುತ್ತೆ. ಸೊ ಈ ರೀತಿ ಮಾಡಿಕೊಡಿ ಮನೆಯಲ್ಲಿ, ಮಕ್ಕಳಿಗೆ ಆಗಲಿ ದೊಡ್ಡವ್ರಿಗೆ ಆಗಲಿ ತುಂಬ ಇಷ್ಟಪಟ್ಟು ತಿಂತಾರೆ. ಬೆಂಡೆಕಾಯಿ ತಿಂದೇ ಇರೋರು ಕೂಡ ತಿಂತಾರೆ. ಈಗ ಇದು ಕೂಡ ಆಗಿದೆ, ತೆಕ್ಕೊಂಬಿಡೋಣ ಪ್ಲೇಟ್ಗೆ. ನೋಡಿ, ಇಷ್ಟು ರೋಸ್ಟ್ ಆಗಬೇಕು, ಇನ್ನೂ ಚೆನ್ನಾಗಿ ಆಗಬೇಕು. ಆ್ಯಕ್ಚುಲಿ ಇನ್ನೂ ತುಂಬ ರೋಸ್ಟ್ ಆದರೆ ತುಂಬ ದಿನ ಸ್ಟೋ ನಾವು ಸ್ಟೋರ್ ಮಾಡ್ಬೋದು. ನೋಡಿ, ನಂಗೆ ಇಷ್ಟು ಸಾಕಾಗುತ್ತೆ. ಇದು ಫುಲ್ಲು ಗರಿ ಗರಿನೇ ಇದೆ ಇವಾಗ. ಈಗ ಎಲ್ಲ ರೆಡಿ ಆಯಿತು, ಎಲ್ಲದನ್ನು ಆಯಿತು. ಇವಾಗ ಎಲ್ಲ ತೆಕ್ಕೊಂಬಿಡೋಣ. ಎಷ್ಟು ಸೌಂಡ್ ಬರುತ್ತೆ ನೋಡಿ, ಪ್ಲೇಟಲ್ಲಿ ಹಾಕಿದ್ರೇ ಅದು ಅಷ್ಟು ಗರಿ ಗರಿ ಇದ್ರೇ ಅದು ಸೌಂಡ್ ಬರೋದು. ಇಲ್ಲ ಮೆತ್ತಗಿದ್ರೆ ಸೌಂಡ್ ಕೂಡ ಬರಲ್ಲ. ನಾವು ಹಾಕಿದ ತಕ್ಷಣ ಮೆತ್ತಗಿದ್ರೆ ಅದೇನು ಸೌಂಡ್ ಬರಲ್ಲ. ನೋಡಿ ಎಷ್ಟು ಸೌಂಡ್ ಬರುತ್ತೆ. ಈಗ ಒಂದು ಮೂರು ಹಸಿಮೆಣಸಿನ್ಕಾಯಿ, ಹಾಗೆ ನಾನಿಲ್ಲಿ ಸ್ವಲ್ಪ ಕರಿಬೇವನ್ನ ಹಾಗೆ ಸ್ಟವ್ ಆಫ್ ಮಾಡಿಬಿಟ್ಟು ನಾನು ಹಾಗೆ ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ ಈ ರೀತಿ ಹಾಕ್ಕೊಂಡು ಮೇಲೆ ತಿನ್ನೋದಕ್ಕೆ.
ಅದ್ರ ಜೊತೆ ಈ ರೀತಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸ್ಟವ್ ಆಫ್ ಮಾಡಿಕೊಂಡೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಸ್ಟವ್ ಆನಲ್ಲೇ ಇರಬೇಕು ಏನಿಲ್ಲ, ಯಾಕೆಂದರೆ ಆಯಿಲ್ ಚೆನ್ನಾಗಿ ಬಿಸಿ ಇರುತ್ತಲ್ವ, ಸೊ ನೀಟಾಗಿ ಅದು ಕೂಡ ಫ್ರೈ ಆಗಿಬಿಡುತ್ತೆ. ಸಾಕು, ಈಗ ತೆಕ್ಕೊಂಬಿಡೋಣ. ಈಗ ಪ್ಲೇಟಲ್ಲಿ ಹಾಕ್ಕೊಳ್ಳೋಣ. ನೋಡಿ, ಪಕೋಡ ರೆಡಿ ಆಯಿತು. Ladies finger pakoda ತುಂಬ ರುಚಿಯಾಗಿ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ ಯಾವ ಥರ ಸೌಂಡ್ ಬರುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಪೀಸ್ ಕೂಡ ಮಾಡಿ ನೋಡೋಣ. ನೋಡಿ ಯಾವ ಥರ ಸೌಂಡ್ ಬರುತ್ತೆ. ಈ ಥರ ಕರ್ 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 ಅನ್ಬೇಕು, ತಿಂದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಮಸ್ತಾಗಿ ರೆಡಿಯಾಗಿದೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ಖಾರ ಉಪ್ಪು ಎಲ್ಲ ತುಂಬ ಚೆನ್ನಾಗಿ ಹಿಡ್ದಿದೆ. ಪಕೋಡ ಅಂದರೆ ಇದು. ಈ ಥರ ಮಾಡ್ಕೊಳ್ಳಿ ಪಕೋಡ, ಖಂಡಿತವಾಗ್ಲೂ ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ನೀವೊಮ್ಮೆ ಟ್ರೈ ಮಾಡ್ಕೊಳ್ಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು Ladies finger pakoda ಯಾವ ಥರ ಇತ್ತು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ವಿಡಿಯೋ ಎಂಡರ್ಗೂ ನೋಡಿ, ಸ್ಕಿಪ್ ಮಾಡದೆ. Thank you for watching. Next ವಿಡಿಯೋದಲ್ಲಿ ಸಿಗೋಣ.